ಧರ್ಮಸ್ಥಳ ಮಂಜುನಾಥ ಸ್ವಾಮಿಯವರ ಸನ್ನಿಧಿಗೆ ನಮಸ್ಕರಿಸಿ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದರ್ಶನ ಪಡೆಯುವ ಮುನ್ನ ಸಮೀಪದಲ್ಲಿರುವ ನೇತ್ರಾವತಿ ನದಿಯಲ್ಲಿ ಸ್ನಾನ ಮಾಡಿದರೆ ತುಂಬ ಪವಿತ್ರವಾದದ್ದು. ಭಕ್ತಾದಿಗಳಿಗೆ ನದಿ ಸಮೀಪದಲ್ಲಿ ದೇವಸ್ಥಾನದ ವತಿಯಿಂದ ಎಲ್ಲ ಸೌಲಭ್ಯಗಳನ್ನು ಒದಗಿಸ್ಕೊಟ್ಟಿರ್ತಾರೆ. ಇದು ಮಳೆಗಾಲದಲ್ಲಿ ಮಳೆ ಜೋರು ಬರ್ತಾ ಜೋರಾಗಿ ಹುಯ್ತಾ ಇರೋ ಕಾರಣದಿಂದ ನೇತ್ರಾವತಿ ನದಿಯಲ್ಲಿ ನೀರು ಜೋರಾಗಿ ಹರಿಯುತ್ತಿದೆ. ಭಕ್ತಾದಿಗಳು ಯಾರನ್ನೂ ಕೂಡ ನದಿ ಒಳಗಡೆ ಬಿಡ್ತಾ ಇಲ್ಲ. ನೇತ್ರಾವತಿ ನದಿಯಲ್ಲಿ ಸ್ನಾನ ಮಾಡಿ ದೇವರನ್ನು ದರ್ಶನ ಮಾಡಿದ್ರೆ ಎಲ್ಲ ದೋಷಗಳು ತೊಲಗ್ತಾವೆ ಅನ್ನೋದು ಭಕ್ತಾದಿಗಳ ನಂಬಿಕೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೇತ್ರಾವತಿ ಪುಣ್ಯ ನದಿಯದೇ ಪುಣ್ಯ ನದಿಯಾಗಿ ಹೆಸರು ಪಡೆದಿದೆ. ಚಿಕ್ಕಮಗಳೂರು ಜಿಲ್ಲೆಯ ಸಂಸೆಯಲ್ಲಿ ಹುಟ್ಟುವ ಈ ನದಿ ಉಪ್ಪಿನಂಗಡಿಯಲ್ಲಿ ಕುಮಾರಧಾರ ನದಿಯೊಂದಿಗೆ ಸಂಗಮವಾಗಿ ಅರೇಬಿಯಾ ಸಮುದ್ರಕ್ಕೆ ನೀರು ಸೇರ್ತವೆ. ಬೆಟ್ಟದ ಮೂಲಕ ಬರುವ ನೀರಿನಿಂದ ಸ್ನಾನ ಮಾಡೋದು ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಎಂದು ಭಕ್ತಾದಿಗಳು ಬಾ ಪವಿತ್ರ ಸ್ನಾನವಾಗಿ ಭಾವಿಸ್ತಾರೆ. ಧರ್ಮಸ್ಥಳದಿಂದ ನದಿಗೆ ಹೋಗೋ ನದಿ ಸುಮಾರು ಒಂದೂವರೆ ಕಿಲೋಮೀಟರ್ ದೂರದಲ್ಲಿದೆ. ಭಕ್ತರು ನಡ್ಕೊಂಡು ಹೋಗ್ಬೋದು ಅಥವಾ ಆಟೋ ಮತ್ತು ಜೀಪು ಮೂಲಕವೂ ಹೋಗ್ಬೋದು. ದೇವಸ್ಥಾನದ ದ್ವಾರ ಬಾಗಿಲಿಂದ ಸ್ವಲ್ಪ ಮುಂದಕ್ಕೆ ಹೋದರೆ ಅಲ್ಲಿ ಆಟೋ ಅವರು ಮತ್ತು ಜೀಪ್ನವರು ನೇತ್ರಾವತಿ ನೇತ್ರಾವತಿ ಅಂತ ಜೋರಾಗಿ ಕರೀತಾ ಇರ್ತಾರೆ. ಹೋಗ್ತಾ ಇಪ್ಪತ್ತು ರೂಪಾಯಿ ತಗೊತಾರೆ. ನಾವು ಸ್ನಾನ ಮಾಡಿ ಮತ್ತೆ ರೆಡಿಯಾಗಿ ಮತ್ತೆ ಅದೇ ಜೀಪು ಮತ್ತು ಆಟೋನಲ್ಲಿ ಬರ್ಬೋದು. ಮತ್ತು ಇಪ್ಪತ್ತು ರೂಪಾಯಿ ಹೋಗ್ತಾ ಇಪ್ಪತ್ತು ರೂಪಾಯಿ, ಬರ್ತಾ ಇಪ್ಪತ್ತು ರೂಪಾಯಿ ಕೊಟ್ಟು ಆಟೋ ಮೂಲಕ ಮತ್ತು ಜೀಪ್ ಮೂಲಕ ಮತ್ತೆ ದೇವಸ್ಥಾನಕ್ಕೆ ಬರ್ಬೋದು. ಈ ನದಿ ನೇತ್ರಾವತಿ ನದಿ ಈ ಮಳೆಗಾಲದಲ್ಲಿ ಜೋರಾಗಿ ಹರಿತಾ ಇರೋದ್ರಿಂದ ಇಲ್ಲಿ ದೇವಸ್ಥಾನದ ನದಿ ಒಳಗಡೆ ಯಾರನ್ನೂ ಬಿಡಲ್ಲ. ಅಲ್ಲಿಗೂ ಕೂಡ ಕೆಲವು ದೇವಸ್ಥಾನದ ವತಿಯಿಂದನೇ ಎಚ್ಚರಿಕೆಗಳನ್ನು ಮೈಕ್ ಮುಖಾಂತರ ಹೇಳಿಸ್ತಾರೆ. ನಾವು ನದಿಯಲ್ಲೇ ಸ್ನಾನ ಮಾಡ್ಕೊಂಡು ನಮ್ಮ ಪಾಟಿಗೆ ನಾವು ಬರ್ಬೋದು. ಇಲ್ಲಿ ಪುರುಷರಿಗೆ ಅಲ್ಲೇ ಸ್ನಾನ ಮಾಡಿ ಅಲ್ಲೇ ಬಟ್ಟೆ ಬದಲಾಯಿಸ್ಕೋಬೋದು. ಮಹಿಳೆಯರಿಗೆ ಪ್ರತ್ಯೇಕವಾದ ಬಟ್ಟೆ ಬದಲಾವಣೆಗೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ನದಿ ಸ್ನಾನ ಮಾಡಿದ್ರೆ ತುಂಬ ಒಳ್ಳೆಯದು ಎಂಬ ಉದ್ದೇಶಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಈ ನದಿ ಸ್ನಾನಕ್ಕೆ ಇಷ್ಟಪಡ್ತಾರೆ. ನದಿ ಸ್ನಾನ ನೀವು ಯಾವ ಕಾಲದಲ್ಲೂ ಹೋಗು ನೀರಿರ್ತವೆ, ಬಟ್ ಬೇಸಿಗೆಯಲ್ಲಿ ಸ್ವಲ್ಪ ನೀರಿನ ಮಟ್ಟ ಕಡಿಮೆ ಆಗ್ಬೋದು. ಆದರೂ ಕೂಡ ಸ್ನಾನಕ್ಕೇನು ತೊಂದರೆ ಇಲ್ಲ. ಇದುವರೆಗೂ ಮಂಜುನಾಥ ಸ್ವಾಮಿ ಸನ್ನಿಧಿಯಲ್ಲಿ ಸ್ನಾನಕ್ಕೆ ತೊಂದರೆ ಇಲ್ಲದಂಗೆ ನದಿ ಹರಿಯುವ ವ್ಯವಸ್ಥೆಯನ್ನು ಭಗವಂತ ಕೊಟ್ಟಿದ್ದಾನೆ. ಮತ್ತು ಈ ಬೇಸಿಗೆಯಲ್ಲಿ ಮಳೆ ಸ್ವಲ್ಪ ಕಡಿಮೆ ಆದರೆ ಸ್ವಲ್ಪ ನೀರಿನ ಅಭಾವ ಇರ್ಬೋದು. ಆದರೆ ಈಗ ಈ ಈಗಿನ ಪರಿಸ್ಥಿತಿಯಲ್ಲಿ ಮಳೆಗಾಲದಲ್ಲಿ ನೀರಿಗೆ ತೊಂದರೆ ಇಲ್ಲ. ನದಿಯಲ್ಲಿ ಸ್ನಾನ ಮಾಡಿ ನಾವು ನದಿ ಮೂಲಕವೇ ಸ್ನಾನ ಮಾಡ್ಕೊಂಡು ನದಿಯಲ್ಲಿ ಸ್ನಾನ ಮಾಡಿ ಆರಾಮಾಗಿ ದೇವ್ರ ದರ್ಶನ ಪಡಿಬೋದು. ಬೇಸಿಗೆ ಕಾಲದಲ್ಲಿ ನೇತ್ರಾವತಿ ನದಿಯಲ್ಲಿ ನೀರು ಹರಿಯೋದು ಸ್ವಲ್ಪ ಕಡಿಮೆ ಆದರೂ ಕೂಡ ಸ್ನಾನಕ್ಕೇನು ತೊಂದರೆ ಇಲ್ಲ. ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಸನ್ನಿಧಿಯಲ್ಲಿ ಈ ನೇತ್ರಾವತಿ ನದಿ ಸ್ನಾನ ಅಲ್ಲ, ನದಿಯಲ್ಲಿ ಮುಳುಗೋದು ಇದು ತುಂಬ ಪವಿತ್ರವಾದದ್ದು ಅಂತೇಳಿ ಭಕ್ತಾದಿಗಳಿಗೆ ನಂಬಿಕೆ. ಅದಕ್ಕೆ ಹಲವಾರು ಭಕ್ತಾದಿಗಳು ನದಿಯಲ್ಲಿ ಸ್ನಾನ ಮಾಡಿ ದೇವರ ದರ್ಶನ ಪಡೀತಾರೆ. ಮತ್ತು ಕೆಲವರು ರೂಮ್ಗಳು ಮಾಡ್ಕೊಂಡಿರ್ತಾರಲ್ಲ, ರೂಮಲ್ಲಿನೇ ಸ್ನಾನ ಮಾಡಿ ವಸತಿ ಗೃಹ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನದ ವತಿಯಿಂದ ವ್ಯವಸ್ಥೆ ಮಾಡಿಕೊಟ್ಟಿರ್ತಕ್ಕಂಥ ಈ ಗೆಸ್ಟ್ ಹೌಸ್ ಐತಲ್ಲ, ಆ ಗೆಸ್ಟ್ ಹೌಸಲ್ಲಿ ಕೂಡ ಕೆಲವರು ಸ್ನಾನ ಮಾಡ್ಕೊಂಡು ದೇವ್ರ ದರ್ಶನಕ್ಕೆ ಹೋಗ್ತಾರೆ. ನದಿ ಸ್ನಾನ ತುಂಬ ಒಳ್ಳೆಯದು ಅನ್ನೋದೇ ಭಕ್ತಾದಿಗಳ ನಂಬಿಕೆ. ನೀವು ಕೂಡ ಯಾವಾಗನ್ನ ಧರ್ಮಸ್ಥಳ ಮಂಜುನಾಥ ಸ್ವಾಮಿನ ದರ್ಶನ ಮಾಡಬೇಕು ಅಂತಂದರೆ ನೇತ್ರಾವತಿ ನದಿ ನದಿಯಲ್ಲಿ ಸ್ನಾನ ಮಾಡಿ ದೇವರ ದರ್ಶನ ಪಡೆದ್ರೆ ಎಲ್ಲ ದೋಷಗಳು ಹೋಗ್ತಾವೆ ಅನ್ನೋದೇ ಇಲ್ಲಿನ ವಿಶಿಷ್ಟತೆ ಮತ್ತು ಪವಿತ್ರತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲನ್ನು. ಶ್ರೀ ಮಂಜುನಾಥ ಸ್ವಾಮಿ ಎಲ್ಲರನ್ನೂ ಕಾಪಾಡಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಮುಗಿಸ್ತಾ ಇದ್ದೀನಿ.
ಪರಿಸರದಲ್ಲಿ ಮಲಮೂತ್ರ ವಿಸರ್ಜನೆ ಮಾಡಬಾರದು. ಭಕ್ತಾದಿಗಳ ಅನುಕೂಲಕ್ಕಾಗಿ ನದಿಯ ಬಲಭಾಗದ ರಸ್ತೆಯ ಪಕ್ಕದಲ್ಲಿ ಶೌಚಾಲಯವನ್ನ ನಿರ್ಮಿಸಲಾಗಿದೆ. ಎಲ್ಲರೂ ಶೌಚಾಲಯವನ್ನೇ ಉಪಯೋಗಿಸಬೇಕು. ಭಕ್ತಾದಿಗಳು ತಂದಿರುವ ಯಾವುದೇ ಹಳೆಯ ಬಟ್ಟೆ, ಪ್ಲಾಸ್ಟಿಕ್ ಕವರ್ ಹಾಗೂ
ಭಕ್ತಾದಿಗಳು ಆದಷ್ಟು ನದಿದಂಡೆಯ ಬದಿಯಲ್ಲಿ ತಮ್ಮ ಪವಿತ್ರವಾದ ಸ್ಥಾನ ಮುಗಿಸಿ ಶ್ರೀ ಸ್ವಾಮಿಯ ದರ್ಶನಕ್ಕೆ ತೆರಳಬೇಕು.
ನೀವು ಉಪಯೋಗಿಸುವಂತಹ ಯಾವುದೇ ರೀತಿಯ ಹಳೆಯ ಬಟ್ಟೆಗಳನ್ನು ಪವಿತ್ರವಾದ ನದಿ ನೀರಲ್ಲಿ ಯಾರು ಬಿಡಬಾರದು. ಭಕ್ತಾದಿಗಳು ಉಪಯೋಗಿಸುವಂತಹ ಯಾವುದೇ ರೀತಿಯ ಹಳೆಯ ಬಟ್ಟೆಗಳನ್ನು ಪವಿತ್ರವಾದ ನದಿ ನೀರಿಗೆ ಯಾರು ಬಿಸಾಡದೆ ನದಿಯ ದಂಡೆ ಮೇಲೆ ಇಡಲಾದ ಕಸದ ಬುಟ್ಟಿಗೆ ಹಾಕಿ ಸಹಕರಿಸಬೇಕು. ಹಳೆಯ ಬಟ್ಟೆಗಳನ್ನು ನದಿ ನೀರಿಗೆ ಯಾರಾದರೂ ಬಿಸಾಡುವುದು ಕಂಡು ಬಂದಲ್ಲಿ ಅಂತಹ ವ್ಯಕ್ತಿಯ ಮೇಲೆ ದಂಡ ವಿಧಿಸಲಾಗುವುದು. ಭಕ್ತಾದಿಗಳು ಉಪಯೋಗಿಸಿದಂತಹ ಯಾವುದೇ ರೀತಿಯ ಹಳೆಯ ಬಟ್ಟೆಗಳನ್ನು ಪವಿತ್ರವಾದ ನದಿ ನೀರಿನಲ್ಲಿ ಯಾರಾದರೂ ಬಿಸಾಡುವುದು ಕಂಡು ಬಂದಲ್ಲಿ ಅಂತಹ ವ್ಯಕ್ತಿಗೆ ದಂಡ ವಿಧಿಸಲಾಗುವುದು. ಭಕ್ತಾದಿಗಳು ಉಪಯೋಗಿಸಿದಂತಹ ಯಾವುದೇ ರೀತಿಯ ಹಳೆಯ ಬಟ್ಟೆಗಳನ್ನು ಪವಿತ್ರವಾದ ನದಿ ನೀರಲ್ಲಿ ಯಾರು ಬಿಸಾಡದೆ ನದಿಯ ದಂಡೆ ಮೇಲೆ ಇಡಲಾದ ಕಸದ ಪುಟ್ಟಿಗೆ ಹಾಕಿ ಸಹಕರಿಸಬೇಕು. ಭಕ್ತಾದಿಗಳು ಸ್ವಚ್ಛತೆಯ ಕಡೆ ಹೆಚ್ಚಿನ ಗಮನ ಕೊಡಬೇಕು. ಹಳೆಯ ಬಟ್ಟೆಗಳನ್ನು ನದಿ ನೀರಿಗೆ ಯಾರಾದರೂ ಎಸೆಯುವುದು ಕಂಡು ಬಂದಲ್ಲಿ ಅಂತಹ ವ್ಯಕ್ತಿಗೆ ದಂಡ ವಿಧಿಸಲಾಗುವುದು.
ఎవరు చేస్తారు మంజునాథ టిఫను?
ఏమో చేస్తారేమో. దానికి స్టిక్ ఉంటుంది కదా చిన్నది, ఏం చేసిన దాన్ని అది పెట్టుకొని తీయచ్చు కదా.